ನಮಸ್ಕಾರ ಸ್ನೇಹಿತರೆ, Knowledge is power YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ವಿಧಾನ ಪರಿಷತ್ನ ಅಧಿವೇಶನ ನಡೀತಾ ಇದೆ. ಅಲ್ಲಿ ಶಿಕ್ಷಣ ಸಚಿವರು ಶಾಲೆ ಶಿಕ್ಷಕರು ಹಾಗೂ ಶಿಕ್ಷಕರ ನೇಮಕಾತಿ ಬಗ್ಗೆ ಕೆಲವು ಮಾತುಗಳನ್ನಾಡಿದ್ದಾರೆ. ಅದೇನು ಅಂತ ನೋಡೋಣ.
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 94 ಶಾಲಾ ಶಿಕ್ಷಣ ಸಚಿವರಿಗೆ.
ಮಾನ್ಯ ಸಭಾಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಇತ್ತೀಚೆಗೆ ಪ್ರೌಢಶಾಲಾ ಶಿಕ್ಷಣ ನಿರ್ದೇಶಕರೊಂದು ಸುತ್ತೋಲೆ ಪರೀಕ್ಷೆಗೆ ಸಂಬಂಧಿಸಿದ ಸುತ್ತೋಲೆ ಹೊರಡಿಸಿದ್ದಾರೆ. ಆ ಸುತ್ತೋಲೆಯ ಪ್ರಕಾರ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಅಂಕ ಕಡಿಮೆ ತಗೊಂಡ್ರೆ ಶಿಕ್ಷಕರಿಗೆ ಮತ್ತು ಶಾಲಾ ಆಡಳಿತ ಮಂಡಳಿಗೆ ಏನು ಶಿಕ್ಷೆಯನ್ನು ಕೊಡ್ತಿದ್ದೀರಿ, ಅದರ ಬಗ್ಗೆ ವಿವರಣೆ ಕೇಳಿದ್ದೆ. ಅವರು ಉತ್ತರ ಕೊಟ್ಟಿದ್ದಾರೆ. ಯಾವುದೇ ಒಂದು ವಿಷಯದೊಳಗೆ ಲೆಸ್ ದೆನ್ 60% ಆದ್ರೆ ಆ ಶಿಕ್ಷಕನ ಇನ್ಕ್ರಿಮೆಂಟನ್ನು ತಕ್ಷಣ ನಿಲ್ಲಿಸ್ತೀವಿ ಮತ್ತು 3 ವರ್ಷಗಳವರೆಗೆ ಲೆಸ್ ದೆನ್ 60 ಆಯ್ತಪ್ಪ ಅಂದ್ರೆ ಆ ವಿಷಯದ ಅನುದಾನ ಸರ್ಕಾರದಿಂದ ಕೊಡೋದು ನಿಲ್ಲಿಸ್ತೀವಿ. ಅದೇ ರೀತಿ 5 ವರ್ಷ ಲೆಸ್ ದೆನ್ 50% ಆದ್ರೆ ಆ ಶಾಲೆಯನ್ನು ಸಂಪೂರ್ಣ ಅನುದಾನ ನಿಲ್ಲಿಸ್ತೀವಿ ಅಂತ ಉತ್ತರ ಕೊಟ್ಟಾರೆ. ಮುಂದುವರೆದವ್ರು ಹೇಳ್ತಾರೆ, ಇದು ನಾವು ಮಾಡಿದ್ದಲ್ಲ, ಇದು 2019, 6 ವರ್ಷಗಳ ಹಿಂದೆ ಇದನ್ನು ಮಾಡಿದ್ದು, ನಾವು ಮಾಡಿದ್ದಲ್ಲ ಅಂತ ಹೇಳ್ತಾರೆ. ಅದು ನನ್ನ ಪ್ರಶ್ನೆ ಏನೇ, ಯಾವ್ಯಾವ ಸರ್ಕಾರ ಮಾಡಿರಲಿ ಇರ್ತಕ್ಕಂಥ ಲೋಪದೋಷಗಳನ್ನ ತಿದ್ದುದು ಬಹಳ ಅವಶ್ಯದ. ಹಾಗಾಗಿ ಸಚಿವರಲ್ಲಿ 4 ನಾನು ಉಪ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೀನಿ. ಒಂದೇದು, ಪರೀಕ್ಷೆಯೊಳಗೆ ವಿದ್ಯಾರ್ಥಿಗಳ ಅಂಕ ಕಡಿಮೆ ತಗೊಂಡ್ರೆ ನೀವು ನೇರವಾಗಿ ಶಿಕ್ಷಕರಿಗೆ ಯಾಕೆ ಹೊಣೆ ಮಾಡ್ತೀರಿ? ಅವ್ರನ್ನ ಜವಾಬ್ದಾರಿ ಯಾಕೆ ಫಿಕ್ಸ್ ಮಾಡ್ತೀರಿ ಅವ್ರ ಮ್ಯಾಗ? ವಿದ್ಯಾರ್ಥಿಗಳ ಜವಾಬ್ದಾರಿ ಏನಿಲ್ವಾ? ಪಾಲಕರ ಜವಾಬ್ದಾರಿ ಏನಿಲ್ವಾ? ಸರ್ಕಾರದ ಜವಾಬ್ದಾರಿ ಏನಿಲ್ವಾ? ಇವನ್ನೆಲ್ಲ ಬಿಟ್ಟು ನೇರವಾಗಿ ಶಿಕ್ಷಕರ ಮ್ಯಾಗ ಆಪಾದನೆ, ನೀವು ಸರಿಯಾಗಿ ಕಲ್ಸಂಗಿಲ್ಲ ಅಂತ. ನಾನು ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡ್ಕೊಂತೀನಿ, ಇವತ್ತು ಪರೀಕ್ಷೆಗೆ ಸಂಬಂಧಿಸಿದಂತ ಪರೀಕ್ಷಾ ನೀತಿ ಏನದ ನಿಮ್ದು? ಪರೀಕ್ಷಾ ನೀತಿ ಏನಪ್ಪ ಅಂದ್ರೆ, ಪರೀಕ್ಷೆಯೊಳಗೆ ಯಾರು ಅನುತ್ತೀರ್ಣನೇ ಇಲ್ಲ ಅಂದ್ರೆ ಯಾರು ಫೇಲ್ ಆಗಂಗಿಲ್ಲ. ಇವತ್ತಿನ ಶಾಲಾ ಶಿಕ್ಷಣ ವ್ಯವಸ್ಥೆ ಒಳಗೆ 1ರಿಂದ 9ರವರೆಗೆ ಫೇಲ ಇಲ್ಲ. ಪಾಲಕರು ಬಂದು ನನ್ನ ಮಗ ಸರಿಯಾಗಿ ಓದಾಕ್ ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ, 5ನೇ ಸ್ಟ್ಯಾಂಡರ್ಡ್ ಇನ್ನೂ ಓದ್ಲಿ ಅಂತಾರ. ಏ ಅದಕ್ಕೆ ಕಾಯ್ದೆ ಇಲ್ಲ, ಎಲ್ಲ ಪಾಸ್ ಮಾಡ್ಯಾರ. ಅಂದ್ರೆ ವಿದ್ಯಾರ್ಥಿ 1ರಿಂದ 9ರವರೆಗೆ, 1ರಿಂದ 9ರವರೆಗೆ ಪಾಸ ಪಾಸ ಪಾಸ, ಮೊದಲನೇ ಬಾರಿಗೆ SSLC ಪರೀಕ್ಷೆ ಫೇಸ್ ಮಾಡ್ತಾನೆ.
ಶಾಲೆಗೆ ಬರೆದಿದ್ರು ಪಾಸ್. ಅಲ್ಲಲ್ಲ, ಹೇಳು, ಶಾಲೆಗೆ ಬರ್ದಿದ್ರು ಪಾಸವ ಅದನ್ನ ಹೇಳಿ.
ಎಸ್ ಸರ್, ಈ ವ್ಯವಸ್ಥೆ ಶಿಕ್ಷಣ ವ್ಯವಸ್ಥೆ ಇರುವಾಗ ನೀವು SSLC ಒಳಗೆ ಯಾವುದೋ ಒಂದು ವಿಷಯದೊಳಗೆ ಎಷ್ಟು ಫಿಕ್ಸ್ ಮಾಡಿರಿ? ಬೆಂಚ್ ಮಾರ್ಕ್ ಏನು ನಿಮ್ಮದು? 60. ಇದು 60% ಬೆಂಚ್ ಮಾರ್ಕ್ ಹೆಂಗೆ ಫಿಕ್ಸ್ ಮಾಡಿರಿ? ಕಾರಣ ಏನು? ಅರ್ಥನ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಲೆಸ್ ದೆನ್ 60% ಏನು ಯಾವುದೇ ವಿಷಯ ಮಾಡ್ತಾ ಶಿಕ್ಷಕ ಪನಿಷ್ಮೆಂಟ್ ಕೊಡೋದು ಅದು ಸರಿಯಾದಲ್ಲ. ಮೊದಲಿಗಿಂದ ಮಾಡಿ, ಪ್ರೊಸೀಜರ್ ಮಾಡಿ. ಈಗ 1ರಿಂದ 9 ಪರೀಕ್ಷೆ ಇಲ್ಲ, ಈ ನೀತಿಯನ್ನ ಬದಲಾವಣೆ ಮಾಡ್ತಾರೆ ಹಾಗೂ ಇದು ಬಹಳ ಅವಶ್ಯದ. ಇವತ್ತು ಸೆಂಟ್ರಲ್ ಗವರ್ಮೆಂಟ್ CBS ಒಳಗೆ ಈ ಶಿಕ್ಷಣ ಗುಣಮಟ್ಟ ಕುಸಿತಿರ್ತಕ್ಕಂಥ ಹಿನ್ನೆಲೆ ಒಳಗೆ ಅವ್ರು ಅಧ್ಯಯನ ಮಾಡಿ ಇವತ್ತು 5ನೇ ತಕ್ಕಂತ ಪರೀಕ್ಷೆ ಮಾಡಬೇಕು, 8ನೇ ಪರೀಕ್ಷೆ ಮಾಡ್ಬೇಕು ಅಂತ ಹೊಸ ನೀತಿ ಅಂತಂದಾರೆ. ಆ ನೀತಿ ತರ್ತೀರಾ ಹೇಗೂ? ಗುಣಮಟ್ಟ ನೀವು ಸುಧಾರಿಸಬೇಕಾದ್ರೆ ಸೆಂಟ್ರಲ್ ಗವರ್ಮೆಂಟ್ ಯಾವ ರೀತಿ ಇವತ್ತು 5ನೇ ಒಂದು ಪರೀಕ್ಷೆ ಮತ್ತು 6ನೇ 8ನೇ ವರ್ಗಕ್ಕೆ ಒಂದು ಪರೀಕ್ಷೆ ಈ ಬದಲಾವಣೆ ಮಾಡ್ಯಾರ. ಆ ರೀತಿ ನೀವು ಕೂಡ ಪರೀಕ್ಷೆ ಒಳಗೆ ವ್ಯವಸ್ಥೆ ನೀತಿ ಯಾವ್ದಾದ್ರು ಬದಲಾವಣೆ ಮಾಡ್ತೀರಾ ಹಾಗೂ ಒಂದೇ ಪ್ರಶ್ನೆ ಅಂದು. ಎರಡನೇದು, 10 ವರ್ಷಗಳಿಂದ ಇವತ್ತು ಸರ್ಕಾರ ಅನುದಾನ ಶಿಕ್ಷಣ ಒಳಗೆ ನಿವೃತ್ತಿ ಆದ ಉದ್ಯೋಗಗಳನ್ನು ತುಂಬ ಕೊಟ್ಟಿಲ್ಲ, ಕಲ್ಸಕ್ ಟೀಚರ್ಸ್ ಇಲ್ಲ.
ಬಿಡಿ, ಇಷ್ಟಕ್ಕೆ ಹೇಳಿ
ಹೀಗಿರುವಾಗ ಒಳ್ಳೆ ರಿಸಲ್ಟ್ ಅನ್ನ 60% ರಿಸಲ್ಟ್ ಅನ್ನ ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡಿ ಸಾಧ್ಯದ?
ಹೇಳಿ ಹೇಳಿ, ಉತ್ತರ ಹೇಳಿ.
ಮತ್ತೆ ಇಡೀ ಶಾಲೆದ ಗ್ರಾಂಟ್ ಬಂದ್ ಮಾಡ್ತಕ್ಕಂಥದ್ದು ಸರ್, ಒಂದು ನಿಮಿಷ ಸರ್.
ಸರಿ ಬಿಡಿ, ಆಯ್ತು ಆಯ್ತು, ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಅವರು ಒಪ್ಕೊಂಡಂಗೆ 2019ರಲ್ಲಿ ಯಾಕೆ ಈ ಕಾನೂನು ತಂದ್ರು ನನಗಂತೂ ಗೊತ್ತಿಲ್ಲ. ಅದನ್ನ ಅದು ಒಂದು ಕಡೆಗೆ ಇರಲಿ, ಅದನ್ನ ಅವ್ರು ಒಪ್ಕೊಂಡು ಒಂದು ನಿಮಿಷ, ಒಂದು ನಿಮಿಷ, ಇಲ್ಲ ಅದಕ್ಕೆ ಉತ್ತರ ಕೊಟ್ಟು ಒಂದು ನಿಮಿಷ
ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಯಾರು ಗೊತ್ತಾಗ್ತಿದೆ?
ಸರ್, ಸರ್ ಸಚಿವರೇ,
ನಾ ಮುಗಿಸಿದ್ಮೇಲೆ ಹೇಳ್ತೀನಿ. ಕಾರಣ ಇದು 2019ರಲ್ಲಿ ಅವರು ಕಾನೂನು ಮಾಡಿದ್ರು. ಅದಾದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ teacher's recruitment ಮಾಡಲಿಲ್ಲ. teacher's recruitment ಮಾಡಿಲ್ಲ ಅಂದಾಗ ಸ್ವಾಭಾವಿಕವಾಗಿ ಕುಸಿತ ಆಗೇ ಆಗ್ತದೆ. ಅಲ್ಲಿ
ಎಲ್ಲ ತಪ್ಪು ರೀ ನಿಮ್ದು, ಎಲ್ಲ ತಪ್ಪಿದೆ ಸರ್ಕಾರ.
ನಂದಲ್ಲ ಸಭಾಧ್ಯಕ್ಷ, ನಾನು 5 ವರ್ಷಕ್ಕೆ, ಒಂದ್ ನಿಮಿಷ, 5 ವರ್ಷಕ್ಕೆ, ಒಂದ್ ನಿಮಿಷ, 5 ವರ್ಷಕ್ಕೆ ಟೀಚರ್ಸ್ನ ಸಭಾಧ್ಯಕ್ಷ ಹೇಳ್ಬಿಡ್ತೀನಿ.
ಈಗ ಒಂದು ಕೆಲಸ ಮಾಡಿ.
ಟೀಚರ್ಸ್ ರಿಕ್ರೂಟ್ಮೆಂಟ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ದಾರೆ. ಅದಾದ ತಕ್ಷಣ ನಾನೇ ಇಲ್ಲೇ ಸಭೆಯಲ್ಲೂ ಕೂಡ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಎಲ್ಲ ಅನುದಾನಿತ ಶಾಲೆ 2020ರವರೆಗೂ ನಾವು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಆಗಲೇ ನಾನು ಇಲಾಖೆಗೂ ಕೂಡ ಏನು ಆರ್ಥಿಕ ಇಲಾಖೆ ಕಳಿಸಿದ್ದೀನಿ. ಇನ್ನು 5 ವರ್ಷನೂ ನೀವು ಮಾಡಿದ್ರೆ ಗುಣಮಟ್ಟ, ಯಾಕಂದ್ರೆ ಏನಾಗ್ತದೆ, first of all Kannada medium ಅಂತ ಹೇಳಿದಾಗ ಕೆಲವರು ಸೇರಿಸಲಿಲ್ಲ ಅಂದ್ರೆ ತಪ್ಪಾಗ್ತದೆ. ದಯವಿಟ್ಟು ಫುಲ್ ಟೀಚರ್ಸ್ ಕೊಟ್ಟರೆ ಅದು ಸಾಧ್ಯ ಅಂತ ಹೇಳಿ. ಆದ್ರೆ ಸಂಕನೂರವರೇ ಏನೇನು ಇವತ್ತು ನಾವು ಆಕ್ಷನ್ ತಗೊಳ್ಬೇಕು ಅಂತ ಹೇಳಿ ಮುಂಚಿನ ನೀವು ಮಾಡಿರ್ತಕ್ಕಂಥ ಕಾನೂನು ಅದನ್ನ ಸಡಿಲ ಮಾಡಿ, ಅಲ್ಲ ಒಂದು ನಿಮಿಷ ಹೇಳ್ತೀನಿ, ಅವರಿಗೆ ಯಾವುದೇ ಕಾರಣಕ್ಕೂ ಅಲ್ಲ ಆಕ್ಷನ್ ತಗೊಳ್ಬೇಡಿ ಅಂತ ಹೇಳಿ ನಾನು ಇಲಾಖೆಗೆ ಮನವಿ ಮಾಡಿದ್ದೀನಿ. ಇಲಾಖೆಯಲ್ಲಿ ಅಂದ್ರೆ ನಾವು ಚರ್ಚೆ ಮಾಡಿದ್ದೀವಿ. ಆದಷ್ಟು ಬೇಗ ಅದನ್ನ ವಿಡ್ರಾ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕಾನೂನು ರೀತಿಯಲ್ಲಿ, ಯಾಕಂದ್ರೆ ಮತ್ತೆ ತೊಂದರೆ ಆಗಬಾರ್ದು. ನಾನು ಆಮೇಲೆ ರೆಸ್ಪಾನ್ಸಿಬಿಲಿಟಿ ಟೀಚರ್ಸ್ಗೆ
ಸಚಿವರೇ, ನೀವು ಇಲಾಖೆ ಮನವಿ ಮಾಡಬಾರ್ದು, ನಿರ್ದೇಶನ ಕೊಡಬೇಕು.
ಅಲ್ಲ, ಅದೇ ಹೇಳಿದೆ, ಅಲ್ಲ ಮನವಿ ಅಲ್ಲ, ಇಲಾಖೆಯಲ್ಲಿ ಚರ್ಚೆ ಮಾಡಿ ನಾನು ಇದನ್ನ ಆದಷ್ಟು ಬೇಗ ನಾನು ತೀರ್ಮಾನ ತಗೊಳ್ತೀನಿ.
ಮನವಿ ಮಾಡೋದು ನೀವು ಇವರ ನಿರ್ದೇಶನ ಕೊಡಿ.
ಯಾರಿಗೂ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ, ಟೀಚರ್ಸ್ಗೆ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನಾವು ಮಾಡ್ತೀವಿ. ಆದ್ರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಬಹಳ ಅರ್ಜೆಂಟ್ ಆಗಿ teacher's recruitment, ಅದನ್ನ ಬಹಳ ಅರ್ಜೆಂಟ್ ಅಲ್ಲಿ ನಾವು ಮಾಡ್ತಾ ಇದ್ದೀನಿ ಸಭಾಧ್ಯಕ್ಷ. ಈಗ ಯಾವಾಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಇಂಟರ್ನಲ್ ರಿಸರ್ವೇಷನ್ ಆದ ತಕ್ಷಣ ನಾನು ಅದನ್ನ ಆದಷ್ಟು ಪ್ರಕ್ರಿಯೆ ಬಹಳ ಫಾಸ್ಟ್ ಆಗಿ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ.
ಈಗ ಸರ್ ಸಹ ಶಿಕ್ಷಕರ ಮೇಲೆ ಮತ್ತು ಮ್ಯಾನೇಜ್ಮೆಂಟ್ ಮ್ಯಾಗ ಇವತ್ತು ಅದನ್ನೇನು ಆಕ್ಷನ್ ತೊಗೊಂಡದಲ್ಲ, ಅದನ್ನೇನು ಉಡ್ರಾ ಮಾಡಿಲ್ಲ. ಇವ್ರು ಶಿಕ್ಷಕರಿಗೆ ನೋಟಿಸ್ ಕೊಡಬೇಕು, ಉತ್ತರ ಏನು ಕೊಡ್ತಾರೆ? ಒಂದು ನಿಮಿಷ ಸರ್, ಸರ್ ಹೇಳ್ತೀನಿ. ಆ ಉತ್ತರ ಏನು ಕೊಡ್ತಾರೆ ನೀವು ಸಂಗ್ರಹ ಮಾಡಿ ಇಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸ್ಕೊಡ್ರಿ, ಮುಂದೆ ನಾವು ಆಕ್ಷನ್ ತೊಗೊಂತೀವಿ ಅಂದ್ರೆ ತಲೆ ಮ್ಯಾಗ ಇನ್ನೂ ತೂಗತ್ತೆ ಇದೆ ಅದು. ಅದಕ್ಕೆ ಸರ್ ಅದನ್ನ ಉಡ್ರಾ ಮಾಡ್ಕೊಂಬಿಡಿ ಸರ್, ನೀವು ಹೇಳೋ ಒಪ್ಕೊಂತೀವಿ ಸರ್, ಅದನ್ನ ಉಡ್ರಾ ಮಾಡ್ಕೊಳ್ಳಿ ಸರ್.
ಇಲ್ಲ ಸರ್,
ಸರ್, ಈಗ ಸರ್
ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ
ಅದು
ಪರಿಹಾರ
ರೀ, ಅವ್ರು ಮಾತಾಡ್ತಾರ, ಮಾತಾಡ್ತಾರೆ ಅವ್ರು ಬಿಡಿ, ಮಾತಾಡೋಗಿ ಈ ಕೊಡ್ರಿ, ಮಾತಾಡೋತೆ ಇದ್ದದ್ ನೋಡು.
ಈಗ ಸರ್ ಇದ್ರೊಳಗೆ ಸಾಕಷ್ಟು ಲೋಪದೋಷಗಳು ನೋಡಿ ಸರ್. ಯಾವುದೇ ಒಬ್ಬ ಶಿಕ್ಷಕನ ಮ್ಯಾಗ ಇನ್ಕ್ರಿಮೆಂಟ್ ನಿಲ್ಲಿಸಬೇಕಾದ್ರೆ, ಅನುದಾನ ನಿಲ್ಲಿಸಬೇಕಾದ್ರೆ ಪ್ರಯರ್ ಎಚ್ಚರಿಕೆ ನೋಟಿಸ್ ಕೊಡಬೇಕು ಮತ್ತು ಅವ್ರಿಗೆ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಸರ್.
ಒಂದು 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 ಸಲಹೆ ಕೊಡ್ಲಿ ನಾನು.
ಹೇಳಿ ಸರ್.
ಇವರ ಶಿಕ್ಷಣ ಸಚಿವರ, ಇದು ಬಹಳ ಗಂಭೀರವಾದಂಥ ಸಮಸ್ಯೆ, ನನಗೂ ಗೊತ್ತಿಲ್ಲ ಗೊತ್ತಿಲ್ಲ.
ಮಾನ್ಯ ಅಧ್ಯಕ್ಷ,
ಇವತ್ತು ಅಥವಾ ನಾಳೆ ನೀವೆಲ್ಲ ಈ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಟೀಚರ್ ಇವ್ರು ಕರೆದು
ಇಲ್ಲ ನಾಡಿದ್ದು
ನಾಳೆ ಕರೆದಿದ್ದಾರೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ.
ಒಂದು ನಿಮಿಷ, ಒಂದು ಮೀಟಿಂಗ್ ಕರೀರಿ, ನಾನು ಬರ್ತೀನಿ, ಚರ್ಚೆ ಮಾಡಿ. ಇದಕ್ಕೊಂದು ಅವ್ರು ಹೇಳೋದು 100ಕ್ಕೆ 100 ಸತ್ತಿದೆ, ಹಗಲೆಲ್ಲ ಆಗಬಾರ್ದು, ಅದಕ್ಕೊಂದು ಚರ್ಚೆ ಮೀಟಿಂಗ್ ಫಿಕ್ಸ್ ಮಾಡಿ.
ಮಾನ್ಯ ಸಭಾಧ್ಯಕ್ಷ, ನೀವು ಪರ್ಮಿಷನ್ ಓಕೆ ಅಂದ್ರೆ ನಾಡಿದ್ದು ಹೇಗಿದ್ರು ಕರೆದಿದ್ದೆ ಸಭಾಧ್ಯಕ್ಷ.
ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದಿದ್ದಾರೆ.
ರೈಟ್, ಸರಿ, ಅಲ್ಲೇ ಚರ್ಚೆ ಮಾಡಿ, ಅಲ್ಲೇ ಮಾಡಿ,
ನಾಳೆ ಅಲ್ಲ, 13ನೇ ತಾರೀಕು ತಾವು ಬಂದ್ಬಿಡಿ.
ನಾಳೆ ಕರೆದಿದ್ರಲ್ಲ.
ಅಲ್ಲೇ ಚರ್ಚೆ ಮಾಡಿ.
ತಮ್ಮ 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 ಅಧ್ಯಕ್ಷತೆಯಲ್ಲೇ ಮಾಡ್ಬಿಡ್ತೀನಿ ಸಭಾಧ್ಯಕ್ಷ ನಾಡಿದ್ದು.
ಆಯ್ತು, ಅದನ್ನು ಕೂಡಿಸ್ಬಿಡ್ತೀರಿ. ಆಯ್ತು ಆಯ್ತು ಆಯ್ತು, ಅದ್ರ ಕೂಡಿಸ್ಬಿಡಿ, ಪುಟ್ಟಣ್ಣವ್ರದ್ದು ಇನ್ಕ್ಲೂಡ್ ಮಾಡಿಬಿಡಿ.
ಆಗಿ ಸರ್.